ನಾನು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನನ್ನ ಈ ಸಾಧನೆಗೆ ಫಸ್ಟ್ ಕಾರಣ ಇವರೇ, ನಮ್ಮ PE teacher.
ಹ್ಮ್
next ನಮ್ಮಪ್ಪ. ಮತ್ತು ನಾನು ನ್ಯಾಷನಲ್ಸ್ಗೆ ಹೋದಾಗ ತುಂಬ ಎಲ್ಪ್ ಮಾಡಿದ್ದಾರೆ. ನಮ್ಮ PE sir ನಮ್ಮ ಜೊತೆಗಿದ್ದರು, ಎಲ್ಲ ಚೆನ್ನಾಗಿ ನೋಡಿಕೊಂಡ್ರು.
ಹ್ಮ್
ಮತ್ತು ಖೇಲೋ ಇಂಡಿಯಾ ಆಡಿದಾಗ ಅವರು ಎಲ್ಲ ನಾನು ಮಾಡ್ತೀನಿ, ಎಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಮಾಡಿದ್ರು.
ಹ್ಮ್
ತುಂಬ ಸಪೋರ್ಟ್ ಮಾಡಿದ್ದಾರೆ.
ಈಗ ನಿಮ್ಮ ತಂದೆ ಮತ್ತೆ PT sir,
ಎಕ್ಸ್ಪೀರಿಯನ್ಸ್ ಹಾಂ, ನಮ್ಮ
ಆಮೇಲೆ ನಮ್ಮ ಸ್ನೇಹಿತರು
ಹಾಂ,
ನಮ್ಮ ಕೋಚು
ಭಾಗ್ಯ ರಂಗನಾಥ್ ಅಂತ.
ಕೋಚ್.
ಎಲ್ಲ ಚೆನ್ನಾಗಿ ಎಲ್ಪ್ ಮಾಡಿದ್ದಾರೆ.
ಏನ್ ಅನ್ನಿಸ್ತು ನಿಮ್ಮ ಈಗ ಜಮ್ಮು ಕಾಶ್ಮೀರಲ್ಲಿ, ಬಿಹಾರಲ್ಲೆಲ್ಲ ಆಡಿ ಬಂದಿದ್ರಿ, ಏನ್ ಅನ್ನಿಸ್ತು, ಹೇಗಿತ್ತು?
ಚೆನ್ನಾಗಿತ್ತು. ಹಾಂ, ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಹೋಗಿದ್ದೆ ನ್ಯಾಷನಲ್ಸ್ಗೆ.
ಹ್ಮ್
ಎಕ್ಸ್ಪೀರಿಯನ್ಸ್ ಎಲ್ಲ ಚೆನ್ನಾಗಿತ್ತು. ಮೆಡಲ್ ಆದಮೇಲೆ ಎಲ್ಲರೂ ಜಾಸ್ತಿ ರೆಸ್ಪೆಕ್ಟ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಖುಷಿ ಆಯಿತು.
ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಹ್ಞೂ.
ಹ್ಮ್
ಹಾಂ, ವಿಶ್ವನಾಥ್ ಸರ್ ಸನ್ಮಾನ ಮಾಡಿದರು ಖೇಲೋ ಇಂಡಿಯಾ ಆಡಿದಾಗ.
ಹ್ಮ್ ಹ್ಮ್ ಮೈಸೂರಲ್ಲಿ ಆಟ ಆಡಿ ಬಂದ್ರಿ, ಸೆಕೆಂಡ್ ಪ್ಲೇಸ್ ಬಂದ್ರಿ.
ಹೌದು, thank you. ಹಾಂ ಹಾಂ ಹಾಂ, ಸಿಲ್ವರ್ ಮೆಡಲ್ ಆಯಿತು.
ಹೇಗಿತ್ತು ಮೈಸೂರು ದಸರಾ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿತ್ತು. ಅದು ಫಸ್ಟ್ ಟೈಮ್ ಹೋಗಿದ್ದಿದ್ದು, ಅದು ಚೆನ್ನಾಗಿತ್ತು.
ಹಾಂ,
ಎಲ್ಲ ಮೆಡಲ್ ಆಯಿತು.
ಖುಷಿ ಆಗಿದೆ.
ಹಾಂ, ತುಂಬ.
ಮುಂದೆ ನಿಮ್ಮ ಏನಾಗ್ಬೇಕು ಅನ್ಕೊಂಡಿದ್ರಿ ಮುಂದೆ?
ಇದೇ ಸ್ಪೋರ್ಟ್ಸ್ ಪರ್ಸನ್ನೇ ಕಂಟಿನ್ಯೂ ಮಾಡೋಣ ಅಂತಿದ್ದೀನಿ. ಮುಂದೆ ಏನಾಗುತ್ತೋ.
ಮೊದಲನೇದಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನಮ್ಮೂರಿನ ಹೆಣ್ಣು ಮಗಳು, ನನ್ನ ಸ್ನೇಹಿತನ ಮಗಳು ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ತುಂಬ ಒಂದು ಅತ್ಯುತ್ತಮವಾದಂಥ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಮತ್ತು ದಸರಾದಲ್ಲಿ ಎರಡನೇ ಸ್ಪರ್ಧಿಯಾಗಿ ವಿಜೇತೆಯಾಗಿ ಬೆಳ್ಳಿ ಪದಕವನ್ನು ಗೆದ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಶುಭಾಶಯವನ್ನು ಕೋರ್ತಾ, ಇದೇ ರೀತಿ ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ, ದೇಶಕ್ಕೆ ಮತ್ತು ರಾಜ್ಯಕ್ಕೆ ನಮ್ಮ ಊರಿಗೆ ಒಂದು ಒಳ್ಳೆಯ ಹೆಸರು ತಗೊಂಬಂದು ಕೊಡಲಿ ಅಂತ ಈ ಮೂಲಕ ಎಲ್ಲ ಕೇಳ್ಕೊಳ್ತಾ ಇದ್ದೀನಿ ಮತ್ತು ಶುಭಾಶಯ ಕೂಡ ತಿಳಿಸ್ತಾ ಇದ್ದೀನಿ. ಅದು ನನ್ನ ಸ್ನೇಹಿತನ ಮಗಳು ಮತ್ತು ನಮ್ಮೂರಿನ ಹೆಣ್ಣು ಮಗಳಾಗಿರೋದ್ರಿಂದ ನಾನು ಮಾಡಬೇಕು ಅಂತ ಅಂದ್ಕೊಂಡೆ. ಮತ್ತು ತುಂಬ ದಿವಸಗಳಿಂದ ಮತ್ತು ಹಲವಾರು ದಿವಸಗಳಿಂದ ನಾನು ಕ್ರೀಡೆಗೆ ಬಹು ಒತ್ತು ಕೊಟ್ಕೊಳ್ತಾ ಬಂದಿದ್ದೀನಿ. ಹಂಗಾಗಿ ಮಾಡಬೇಕು ಅಂತ ಅನಿಸ್ತು.
ನನ್ನ ಹೆಸರು ಡಾಕ್ಟರ್ ಸತೀಶ್ ಅಂತ ಹೇಳಿ, ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕಳೆದ 8 ವರ್ಷಗಳಿಂದ ಮಾಕ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ದೀಕ್ಷಾ ಕುಮಾರಿ ದೀಕ್ಷಾರವರು ಒಂದು ಗ್ರಾಮೀಣ ಪ್ರತಿಭೆ, ಅಪ್ಪಟ ಗ್ರಾಮೀಣ ಪ್ರತಿಭೆಯನ್ನು ರಾಷ್ಟ್ರಮಟ್ಟದವರೆಗೂ ಕರ್ಕೊಂಡೋಗ್ಲಿಕ್ಕೆ ತುಂಬ ಶ್ರಮ ಹಾಕಿದ್ವಿ ಮತ್ತು ಆ ಮಗುವಿನ ತಂದೆ ತಾಯಿಗಳ ಸಹಕಾರ ಮತ್ತು ಮಗುವಿನ ಪರಿಶ್ರಮ ಕೂಡ ಇಲ್ಲಿ ತುಂಬ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಈ ಪ್ರಪ್ರಥಮ ಬಾರಿಗೆ ಜಮ್ಮು ತಾವಿಯಲ್ಲಿ ನಡೆದಂಥ ಒಂದು ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿದಂಥ ಕುಮಾರಿ ದೀಕ್ಷಾರವರು ಉತ್ತಮ ಪ್ರದರ್ಶನ ತೋರಿ ಕೊನೆಗೆ ತೃತೀಯ ಸ್ಥಾನವನ್ನು ಪಡೆಯೋದ್ರೊಂದಿಗೆ ಕಂಚಿನ ಪದಕವನ್ನು ಪಡ್ಕೊಂಡ್ರು. ಮತ್ತು ಹಾಗೆ ಮುಂದುವರೆದು ಇದೇ ವರ್ಷ 2025ರಲ್ಲಿ ರಾಜಗಿರಿ ಬಿಹಾರ್ನಲ್ಲಿ ಜರುಗಿದಂಥ ಒಂದು ಖೇಲೋ ಇಂಡಿಯಾ ಯೂತ್ ಗೇಮ್ಸ್ನಲ್ಲಿ ಕೂಡ ಮಗು ಭಾಗವಹಿಸಿ ಅಲ್ಲೂ ಕೂಡ ತೃತೀಯ ಸ್ಥಾನವನ್ನು ಪಡೆದುಕೊಂಡು ಬೆಳ್ಳಿ ಪದಕವನ್ನು ಗಳಿಸಿ ಅವರ ತಂದೆ ತಾಯಿ ಮತ್ತು ಶಾಲೆಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಹಾಗೆ ಮುಂದುವರೆದು ಈ ವರ್ಷ 2025 ಆಗಸ್ಟ್ 15ರಂದು ಯಲಹಂಕ ಹೊಯ್ಸಳ ಕ್ರೀಡಾಂಗಣದಲ್ಲಿ ಮಾನ್ಯ ಶಾಸಕರು ಕೂಡ ಮಗುವಿಗೆ ಪ್ರೋತ್ಸಾಹವನ್ನು ನೀಡ್ತಾ ನಗದು ಸಹಾಯವನ್ನು ಮತ್ತು ತುಂಬಿದ ಸಭೆಯಲ್ಲಿ ಸನ್ಮಾನವನ್ನು ಮಾಡಿದ್ದಾರೆ. ಒಂದು ಗ್ರಾಮೀಣ ಪ್ರತಿಭೆ, ಅವ್ರ ಕ್ಷೇತ್ರದ ಪ್ರತಿಭೆಯನ್ನು ಗುರುತಿಸಿದ್ದಾರೆ. ಇದೇ ಸುಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳಾದಂಥ ಶ್ರೀಮತಿ ಭಾಗ್ಯ ಮೇಡಮ್ರವರು, ಅವರ ಪತಿಯಾದಂಥ ರಂಗನಾಥ್ ಸರ್ ಅವರು ಕೂಡ ನಮ್ಮನ್ನು ಇವತ್ತು ಕರೆಸಿ ಒಂದು ಮಗುವಿಗೆ 5,000 ರೂಪಾಯಿಗಳ ಸಹಾಯಧನವನ್ನು, ಹಣದ ಸಹಾಯವನ್ನು ನೀಡಿರ್ತಾರೆ. ಮತ್ತು ನಮ್ಮ ಗ್ರಾಮೀಣ ಪ್ರತಿಭೆ, ಅದರಲ್ಲೂ ಪ್ರಮುಖವಾಗಿ ಸ್ಥಳೀಯ ಪ್ರತಿಭೆ ಇನ್ನೂ ಮುಂದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ರಾಷ್ಟ್ರಮಟ್ಟಗಳಲ್ಲಿ ಮತ್ತು ಏಷ್ಯನ್ ಕ್ರೀಡಾಕೂಟದಲ್ಲಿ, ಒಲಿಂಪಿಕ್ಸ್ಗಳಲ್ಲಿ ಹೋಗಲಿಕ್ಕೆ ಸಹಕಾರಿಯಾಗಲಿ, ಮುಂದಿನ ದಿನಗಳಲ್ಲಿ ಆ ರೀತಿಯಾದಂಥ ಸಹಾಯವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಶ್ರೀಮತಿ ಭಾಗ್ಯ ರಂಗನಾಥ್ ಸರ್ ಅವರಿಗೆ ನೀಡಲಿ ಅಂತೇಳಿ ನಾನು ಆಶಿಸ್ತಾ, ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಸ್ಥಳೀಯ ಏನು ಕ್ರೀಡಾ ಪ್ರತಿಭೆಗಳಿದೆ ಅದನ್ನು ಗುರುತಿಸಿ ಸನ್ಮಾನ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ಚಿರಋಣಿಯಾಗಿದ್ದೇನೆ. ಮೊದಲನೇದಾಗಿ ಮತ್ತು ಕಟ್ಟಕಡೆಯಾಗಿ ಮತ್ತೊಮ್ಮೆ ನಾನು ಕುಮಾರಿ ದೀಕ್ಷಾರವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. Thank you.